ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇವತ್ತು ರಾಜ್ಯದ ಮೂರು ನಗರ ಪಾಲಿಕೆಗಳ ಚುನಾವಣಾ ಫಲಿತಾಂಶ ಹೊರಬಿದ್ದಿದೆ. ಎರಡು ನಗರ ಪಾಲಿಕೆಗಳಲ್ಲಿ ಅತಂತ್ರ ಸ್ಥಿತಿ ಇದೆ. ಒಂದು ನಗರ ಪಾಲಿಕೆಯಲ್ಲಿ ಭಾರತೀಯ ಜನತಾ ಪಕ್ಷ ದಿಗ್ವಿಜಯವನ್ನು ಸಾಧಿಸಿದೆ. ಇದು ಯಾರ ಜಯ? ಭಾರತೀಯ ಜನತಾ ಪಕ್ಷದ ಜಯನೇ, ಕಾಂಗ್ರೆಸ್ ಮತ್ತು ಜೆ ಡಿ ಎಸ್ ಪಕ್ಷಗಳ ಸೋಲೆ? ಒಂದು, ಈ ಮೂರು ನಗರ ಪಾಲಿಕೆ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಕ್ಷ ದಿಗ್ವಿಜಯ ಸಾಧಿಸಿದ್ದು ಬೆಳಗಾವಿಯಲ್ಲಿ ಅನ್ನೋದರಲ್ಲಿ ಯಾವುದೇ ಅನುಮಾನ ಬೇಕಾಗಿಲ್ಲ. ಇಲ್ಲಿ ಪ್ರಥಮ ಬಾರಿಗೆ ಎಂಬತ್ನಾಲ್ಕರ ನಂತರ ಪ್ರಥಮ ಬಾರಿಗೆ ಪಕ್ಷದ ಚಿಹ್ನೆಯಡಿ ಚುನಾವಣೆ ನಡೆದದ್ದು. ಆ ಮೂಲಕ ಇದೊಂದು ದಾಖಲೆ ಅನ್ನೋದರಲ್ಲಿ ಯಾವ ಅನುಮಾನನೂ ಬೇಕಾಗಿಲ್ಲ. ಕಾಂಗ್ರೆಸ್ ಸೋತಿದ್ದು ಹೇಗೆ, ಭಾರತೀಯ ಜನತಾ ಪಕ್ಷ ಗೆದ್ದಿದ್ದು ಹೇಗೆ? ಒಂದು ಟೈಟ್ಲ್ ಅಥವಾ ಹೆಡ್ಲೈನನ್ನು ನಾನು ಇವತ್ತು ಮಾಧ್ಯಮಗಳಲ್ಲಿ ನೋಡಿದೆ. ಕನ್ನಡ ದ್ರೋಹಿ ಎಮ್ ಇ ಎಸ್ಗೆ ಮುಖಭಂಗ ಅಂತ. ಈ ಚುನಾವಣೆಯಲ್ಲಿ ಎಮ್ ಇ ಎಸ್ಗೆ ಮುಖಭಂಗ ಆಗಿದೆಯೇ? ಆಗಿದ್ದರೆ ಹೇಗೆ? ಆಗಿಲ್ಲದಿದ್ದರೆ ಯಾಕಾಗಿಲ್ಲ? ಒಂದು, ಬಹಳ ವರ್ಷಗಳ ನಂತರ ಎಮ್ ಇ ಎಸ್ ಬೆಳಗಾವಿ ನಗರ ಪಾಲಿಕೆಯ ಅಧಿಕಾರವನ್ನು ಕಳೆದುಕೊಳ್ಳುತ್ತಿದೆ ಅನ್ನೋದು ನಿಜ. ಆದರೆ ಇಡೀ ಈ ಚುನಾವಣಾ ಫಲಿತಾಂಶವನ್ನು ಸೂಕ್ಷ್ಮವಾಗಿ ಗಮನಿಸಿದರೆ ಎಮ್ ಇ ಎಸ್ ಭಾರತೀಯ ಜನತಾ ಪಕ್ಷದ ಹೆಸರಿನಲ್ಲಿ ನಗರ ಪಾಲಿಕೆಯ ಒಳಗಡೆ ಪ್ರವೇಶಿಸಿದೆ. ಭಾರತೀಯ ಜನತಾ ಪಕ್ಷ ಎಮ್ ಇ ಎಸ್ನ ಅತಿ ಹೆಚ್ಚು ಜನರಿಗೆ ಸಿಂಪತೈಸರ್ಸಿಗೆ ಟಿಕೆಟ್ ಕೊಟ್ಟಿದೆ ಅನ್ನೋದನ್ನು ನಾವು ಗಮನಿಸಬೇಕು. ಆದ್ದರಿಂದ ಆ ಕಾರಣದಿಂದ ಅಂದರೆ ಎಮ್ ಇ ಎಸ್ ಸದಸ್ಯರು ಬಿ ಜೆ ಪಿಯ ಚಿಹ್ನೆಯೊಂದಿಗೆ ಗೆದ್ದು ಬಂದಿದ್ದಾರೆ ಬೆಳಗಾವಿಯಲ್ಲಿ ಭಾಳಷ್ಟು ಜನ. ಅದರ ಜೊತೆಗೆ ಎಮ್ ಇ ಎಸ್ ಎಜೆಂಡಾ ಮತ್ತು ಬಿ ಜೆ ಪಿಯ ಎಜೆಂಡಾದ ನಡುವೆ ಅಂಥ ಮಹತ್ತರವಾದ ವ್ಯತ್ಯಾಸಗಳಿಲ್ಲ. ಬೆಳಗಾವಿಯ ಬಿ ಜೆ ಪಿನೂ ಕೂಡ ಬಿ ಜೆ ಪಿಯವರಿಗೆ ಶಿವಾಜಿ ಮಹಾರಾಜ್ ಕಿ ಜೈ, ಎಮ್ ಇ ಎಸ್ ಸದಾ ಶಿವರಾಜ್ ಶಿವಾಜಿ ಮಹಾರಾಜ್ ಕಿ ಜೈ. ಎಮ್ ಇ ಎಸ್ಗೆ ಕನ್ನಡ ವಿರೋಧ ಇದೆ, ಭಾರತೀಯ ಜನತಾ ಪಕ್ಷಕ್ಕೆ ಕನ್ನಡ ಪ್ರೀತಿ ಇಲ್ಲ. ಅವರಿಗೆ ಹಿಂದಿ ಮತ್ತು ಸಂಸ್ಕೃತ ಬಹಳ ಮುಖ್ಯವಾದ್ದು. ಹಿಂದಿ ಮತ್ತು ಸಂಸ್ಕೃತದ ನಂತರ ಅವರ ಮಾತೃಭಾಷೆ. ಸೊ ಆದ್ದರಿಂದ ಮಹಾನಗರ ಪಾಲಿಕೆಯಲ್ಲಿ ಕನ್ನಡದ ಧ್ವನಿ ಮೊಳಗಬೇಕು ಅನ್ನುವ ಹೋರಾಟಕ್ಕೆ ಬೆಳಗಾವಿಯಲ್ಲಿ ಸುದೀರ್ಘವಾದ ಇತಿಹಾಸ ಇತ್ತು.
ಈಗ ನನಗನ್ನಿಸುವ ಹಾಗೆ ಮತ್ತೆ ಮರಾಠಿ ಭಾಷೆ ಬೆಳಗಾವಿ ನಗರ ಪಾಲಿಕೆಯಲ್ಲಿ ವಿಜೃಂಭಿಸಬಹುದು ಅನ್ನುವ ಅನುಮಾನ ನನಗೆ ಇದೆ. ಆದ್ದರಿಂದ ಬೆಳಗಾವಿಯಲ್ಲಿ ಬಿ ಜೆ ಪಿಯ ಗೆಲುವು ಅಂತಂದರೆ ಅದು ಎಮ್ ಇ ಎಸ್ ಗೆಲುವೇನೆ, ಮರಾಠಿ ಭಾಷಿಕರ ಗೆಲುವೇನೆ. ಯಾಕೆಂದರೆ ಅವರು ಮರಾಠಿ ಭಾಷಿಕರ ಪರವಾಗಿ ಇದ್ದದ್ದು ಬಿ ಜೆ ಪಿ, ಶಿವಾಜಿ ಮಹಾರಾಜರ ಪರವಾಗಿ ಇದ್ದದ್ದು ಬಿ ಜೆ ಪಿ. ಆದ್ದರಿಂದ ಮೇಲ್ನೋಟಕ್ಕೆ M E S wash out ಆದಂತೆ ಕಂಡರೂ ಕೂಡ ಅದು ಬೇರೆ ರೂಪದಲ್ಲಿ ಬರ್ತಾ ಇದೆ. ಆದ್ದರಿಂದ ಅದರ ಎಮ್ ಇ ಎಸ್ ಅಜೆಂಡಾವನ್ನೇ ಮಹಾನಗರ ಪಾಲಿಕೆಯಲ್ಲಿ ಬಿ ಜೆ ಪಿಯ ಚಿಹ್ನೆಯಡಿ ಆರಿಸಿ ಬಂದವರು ಇಂಪ್ಲಿಮೆಂಟ್ ಮಾಡ್ತಾರಾ, ಇಂಪ್ಲಿಮೆಂಟ್ ಆಗುತ್ತಾ, ಅದನ್ನು ಕಾದು ನೋಡಬೇಕು. ಅದು ನನಗನ್ನಿಸುವ ಹಾಗೆ ಎಸ್, ಬಿ ಜೆ ಪಿ ಮತ್ತು ಎಮ್ ಇ ಎಸ್ ವೋಟರ್ಸ್ ಏನಿದ್ದಾರೆ ಅವರು ಒಂದೇ ಅಂತ. ಈಗ ಚಿಹ್ನೆಯ ಮೂಲಕ ನಡೆದಿರೋದ್ರಿಂದ ಅವರು ಬಿ ಜೆ ಪಿಗೆ ತಮ್ಮ ಮಾತೃ ಸಂಸ್ಥೆ, ಒಂಥರ ಎಮ್ ಇ ಎಸ್ ಮಾತೃ ಸಂಸ್ಥೆ ಅಂದರೆ ಬಿ ಜೆ ಪಿ ಅಲ್ವಾ, ಸೊ ಆರಿಸಿ ಬಂದಿದ್ದಾರೆ. ಆದರೆ ಕಾಂಗ್ರೆಸ್ಗೆ ಯಾಕೆ ಸ್ಥಿತಿ ಬಂತು? ಒಂದು, ಬೆಳಗಾವಿಯ ಕಾಂಗ್ರೆಸ್ ಇದೆಯಲ್ಲ, ಅದು ಬಹಳ ಕಾಲದಿಂದ ಶಿಥಿಲಗೊಳ್ತಾನೆ ಇದೆ. ರಮೇಶ್ ಜಾರಕಿಹೊಳಿ ಹೋದ ಮೇಲೆ ಅಲ್ಲಿ ನಡೆದ ಗಲಾಟೆಗಳೆಲ್ಲ ನಮಗೆ ಗೊತ್ತಿದೆ. ಅದರ ಜೊತೆಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ರಾಜಕೀಯದ ಆಟ. ಲಕ್ಷ್ಮೀ ಹೆಬ್ಬಾಳ್ಕರ್ ಮತ್ತು ರಮೇಶ್ ಜಾರಕಿಹೊಳಿ ತುಂಬ ಆತ್ಮೀಯರಾಗಿದ್ದರು, ಹತ್ತಿರದಲ್ಲಿದ್ದರು. ಅವರ ಒಂಥರ ಬಾಡಿ ಲ್ಯಾಂಗ್ವೇಜ್ ಸಿಂಕ್ರನೈಸ್ ಆಗ್ತಿತ್ತು ಅನ್ನೋ ಹಾಗೆ ಅಷ್ಟು ಹತ್ತಿರ ಸ್ನೇಹ ಇತ್ತು. ಒಡೆದೋಯ್ತು, ಸ್ನೇಹ ಒಡೆದೋಗುತ್ತೆ ಜೀವನದಲ್ಲಿ ಭಾಳ ಸಂದರ್ಭಗಳಲ್ಲಿ. ಆದರೆ ಈಗ ಕಾಂಗ್ರೆಸ್ನ ಸತೀಶ್ ಜಾರಕಿಹೊಳಿ ಮತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ರ ರಿಲೇಷನ್ ಆ ರೀತಿ ಇದ್ದಂತೆ ಇಲ್ಲ. ಅದರ ಜೊತೆಗೆ ಒಳಗಡೆ ಕಾಂಗ್ರೆಸ್ ಒಳಗಡೆ ವಿಭಿನ್ನ ಗುಂಪುಗಳಿವೆ ಅಂತ. ಅದು not only ಬೆಳಗಾವಿಗೆ ಮಾತ್ರ ಅಲ್ಲ, ಅದು ಬಹಳಷ್ಟು ಜಿಲ್ಲೆಗಳಲ್ಲಿದೆ. ನಿಷ್ಕ್ರಿಯತೆ, ಒಂದು ಗುಂಪು ಕೆಲಸ ಮಾಡಿದರೆ ಇನ್ನೊಂದು ಗುಂಪು ನಿಷ್ಕ್ರಿಯತೆ, ಒಬ್ಬರಿದ್ದರೆ ಇನ್ನೊಬ್ಬರು ಕಾಲು ಹಿಡಿತಾರೆ. ಆದ್ದರಿಂದ ಬೆಳಗಾವಿಯಲ್ಲಿ ಕಾಂಗ್ರೆಸ್ದು ಅವಮಾನಕರ ಸೋಲು ಅನ್ನೋದು ನನಗೆ ಯಾವ ಅನುಮಾನ ಕೂಡ ಇಲ್ಲ ಅಂತ. ಅದು ಅವಮಾನಕರ ಸೋಲೆ. ಕಾಂಗ್ರೆಸ್ ಅವರು ಆತ್ಮಾವಲೋಕನ ಮಾಡಿಕೊಳ್ಬೇಕಾಗಿದೆ. ಬೆಳಗಾವಿ ಜಿಲ್ಲೆಯಲ್ಲಿ ಕಾಂಗ್ರೆಸ್ಸನ್ನು ಬಲಪಡಿಸುವುದಕ್ಕೆ ಯೋಜನೆಗಳನ್ನು ರೂಪಿಸಲೇಬೇಕು. ಯಾಕೆಂದರೆ ಕಾಂಗ್ರೆಸ್ನಲ್ಲಿ ಸಮಸ್ಯೆ ಅಂದರೆ ಒಗ್ಗಟ್ಟಿನ ಕೊರತೆ ಇದೆ. ಒಗ್ಗಟ್ಟನ್ನು ತರೋದಕ್ಕೆ ಏನು ಮಾಡ್ತಾರೆ ಅನ್ನುವ ಬಹಳ ಮುಖ್ಯವಾದ ಪ್ರಶ್ನೆ ಇದೆ. ಆದ್ದರಿಂದ ಬೆಳಗಾವಿಯಲ್ಲಿ ಬಹುಬೇಗ ನಾನು ಕಾಂಗ್ರೆಸ್ ಪುನಶ್ಚೇತನಗೊಳ್ಳುತ್ತೆ ಅನ್ನೋದು ನನಗೆ ಹೇಳೋದು ಕಷ್ಟ. ಇನ್ನು ಹುಬ್ಬಳ್ಳಿ ಧಾರವಾಡಕ್ಕೆ ಬನ್ನಿ. ಹುಬ್ಬಳ್ಳಿ ಧಾರವಾಡ ಒಂದು ರೀತಿಯಲ್ಲಿ ಬಿ ಜೆ ಪಿಯ ಗಂಡು ಮೆಟ್ಟಿದ ನೆಲ ಅಂತ. ಆದರೆ ಇವತ್ತಿನ ಅವರ ಗೆಲುವಿದೆಯಲ್ಲ ಅವರು ಪಡೆದದ್ದು, ಅದು ಅಂಥ ಮಹಾನೇನಲ್ಲ. ಎಂಬತ್ತೆರಡು ಸ್ಥಾನಗಳಲ್ಲಿ ಭಾರತೀಯ ಜನತಾ ಪಕ್ಷ ಮೂವತ್ತೊಂಬತ್ತು ಸ್ಥಾನವನ್ನು ಗೆದ್ದಿದೆ. ಅದು ಅಬ್ಸಲ್ಯೂಟ್ ಮೆಜಾರಿಟಿ ಇಲ್ಲ. ಕಾಂಗ್ರೆಸ್ ಅದು ಹತ್ತಿರನೇ ಇದೆ, ಮೂವತ್ತೊಂಬತ್ತು ಮೂವತ್ತ್ಮೂರು ಸ್ಥಾನಗಳನ್ನು ಗೆದ್ದಿದೆ. ಅವರು ಮೂವತ್ತೊಂಬತ್ತು, ಇವರು ಮೂವತ್ತ್ಮೂರು. ಸೊ ಜೆ ಡಿ ಎಸ್ ಒಂದು ಸ್ಥಾನವನ್ನು ಗೆದ್ದಿದೆ, ಇತರರು ಒಂಬತ್ತು ಸ್ಥಾನಗಳನ್ನು ಗೆದ್ದಿದ್ದಾರೆ. ಸೊ ಭಾರತೀಯ ಜನತಾ ಪಕ್ಷದ ಸರ್ಕಾರದ ಬಗ್ಗೆ ಅವರ ಬಗ್ಗೆ ಬಹಳ ಒಳ್ಳೆಯ ಅಭಿಪ್ರಾಯ ಇದ್ದರೆ ಈ ರಿಸಲ್ಟ್ ಬರ್ತಿರಲಿಲ್ಲ. ಇನ್ನೂ ಹೆಚ್ಚಿನ ಬಹುಮತದಲ್ಲಿ ಗೆಲ್ಲಬೇಕಾಗಿತ್ತು. ಆದರೆ ಈ ಬಹುಮತವನ್ನು ಕೊಟ್ಟಿಲ್ಲ. ನೋಡಿ, ನಗರ ಪ್ರದೇಶದಲ್ಲಿ ಬಿ ಜೆ ಪಿ ಮೊದಲಿನಿಂದಲೂ, ಜನಸಂಘದ ಕಾಲದಿಂದಲೂ ನಗರ ಪ್ರದೇಶದಲ್ಲಿ ಬಲವಾಗಿ ಬೇರೂರಿದ ಪಕ್ಷ ಭಾರತೀಯ ಜನತಾ ಪಕ್ಷ. ಮಹಾನಗರ ಪಾಲಿಕೆ, ನಗರ ಪಾಲಿಕೆ ಚುನಾವಣೆ ನಡೆದದ್ದು ಕೂಡ ನಗರ ಪ್ರದೇಶದಲ್ಲಿ ಅನ್ನೋದು ನಮಗೆ ಗೊತ್ತು. ಈ ನಗರ ಪ್ರದೇಶಗಳಲ್ಲಿಯೇ ಬಿ ಜೆ ಪಿ ಶಿಥಿಲಗೊಳ್ತಾ ಇದೆಯಾ ಅಂತ. ಹುಬ್ಬಳ್ಳಿ ಧಾರವಾಡದಲ್ಲೇ ಈ ಫಲಿತಾಂಶ ಬಂದರೆ ಅದಕ್ಕಿಂತ ದೊಡ್ಡ ಹೊಡೆತ ಯಾವುದೂ ಇಲ್ಲ. ಬಿ ಜೆ ಪಿ ಆತ್ಮಾವಲೋಕನ ಮಾಡಿಕೊಳ್ಳೇಬೇಕು. ಬಿ ಜೆ ಪಿ ಆತ್ಮಾವಲೋಕನ ಮಾಡಿಕೊಳ್ಳೋದು ಒಂದು ಎಚ್ಚರಿಕೆಯ ಗಂಟೆ. ಜನ ಬಿ ಜೆ ಪಿಯ ಬಗ್ಗೆ ಬೇಸರಗೊಳ್ಳುತ್ತಿದ್ದಾರೆ ಮೊದಲಿಗಿಂತ, ಮೊದಲನೇ ರೀತಿ ಫಾಲೋಯಿಂಗ್ ಇಲ್ಲ ಅಂತ. ಪೂರ್ಣ ಬಿ ಜೆ ಪಿ ಮುಳುಗಿ ಹೋಗ್ಬಿಡ್ತು ಅಂತ ನಾನು ಹೇಳೋದಕ್ಕೆ ಸಿದ್ಧ ಇಲ್ಲ. Still is a number one powerful party in Karnataka, no issue about that. ಆದರೆ ಅದರ ಬಲ ಏನಿದೆ ಕಡಿಮೆ ಆಗ್ತಾ ಇದೆ, ಶಿಥಿಲಗೊಳ್ತಾ ಇದೆ, ಕುಸಿತಾ ಇದೆ. ಇದು ನಾವು ಹುಬ್ಬಳ್ಳಿ ಒಂದು ಇದರಲ್ಲಿ ನೋಡಬಹುದು ಅಂತ ಅನಿಸುತ್ತೆ. ಸೊ ಅದರಿಂದ ಇದು ಅತಂತ್ರನೇ, whatever it may be. ನೀವು ಎಂಬತ್ತೆರಡರಲ್ಲಿ ನಲವತ್ತೊಂದು ಸ್ಥಾನ ಬಂದರೆ ಮೆಜಾರಿಟಿ ಆಗಿತ್ತು, ಮೂವತ್ತೊಂಬತ್ತೇ ಬಂದಿದೆ. ಅದನ್ನೇ ತಮ್ಮ ಬೆನ್ನನ್ನು ತಟ್ಟಿಕೊಂಡು ಮಹಾನ್ ವಿಜಯ ಅಂತ ಬಿ ಜೆ ಪಿ ಕ್ಲೇಮ್ ಮಾಡಿಕೊಳ್ಳುವ ಸ್ಥಿತಿ ಇಲ್ಲ. ಅಂದರೆ ಕರ್ನಾಟಕದ ಗಂಡು ಮಟ್ಟದ ನೆಲ ಮಾತ್ರ ಅಲ್ಲ, ಬಿ ಜೆ ಪಿಯ ಗಂಡು ಮಟ್ಟದ ನೆಲದಲ್ಲೇ ಬಿ ಜೆ ಪಿ ಶಿಥಿಲಗೊಂಡಿದೆ ಅನ್ನೋದನ್ನು ಗಮನಿಸಬೇಕು. ಇನ್ನು ಗುಲ್ಬರ್ಗಕ್ಕೆ ಬಂದರೆ, ಗುಲ್ಬರ್ಗ ಕಾಂಗ್ರೆಸ್ ಪಕ್ಷದ ಭದ್ರಕೋಟೆ ಆದದ್ದು ಒಂದು ಕಾಲದಲ್ಲಿ. ಅದಾದಮೇಲೆ ಬದಲಾವಣೆ ಗಾಳಿ ಗುಲ್ಬರ್ಗದಲ್ಲಿ ಬೀಸ್ತಾ ಇದೆ ಅನ್ನೋದು ನಿಜ. ಆದರೆ ಗುಲ್ಬರ್ಗದಲ್ಲಿ ಕಾಂಗ್ರೆಸ್ ದೊಡ್ಡ ಪಕ್ಷವಾಗಿ ಹೊರಹೊಮ್ಮಿದೆ. ಆದರೆ ಒಟ್ಟು ಐವತ್ತೈದು ಏನು ವಾರ್ಡ್ಗಳಿವೆ, ಐವತ್ತೈದು ವಾರ್ಡ್ಗಳಲ್ಲಿ ಕಾಂಗ್ರೆಸ್ ಇಪ್ಪತ್ತೇಳು ವಾರ್ಡ್ಗಳಲ್ಲಿ ಗೆದ್ದಿದೆ, ಬಿ ಜೆ ಪಿ ಇಪ್ಪತ್ತ್ಮೂರರಲ್ಲಿ ಗೆದ್ದಿದೆ, ಜೆ ಡಿ ಎಸ್ ನಾಲ್ಕರಲ್ಲಿ ಗೆದ್ದಿದೆ. ಅಧಿಕಾರಕ್ಕೆ ಬರೋದಕ್ಕೆ ಇಪ್ಪತ್ತೆಂಟು ಬೇಕು, ಅಂದರೆ ಕಾಂಗ್ರೆಸ್ಗೆ ಒಂದು ಕಡಿಮೆ ಇದೆ. ಅವರು ಈ ನಾಲ್ಕು ಜೆ ಡಿ ಎಸ್ ಅಂತೂ ಅವ್ರ ಕಡೆ ಬರಲ್ಲ, ಅನುಮಾನನೇ ಬೇಕಾಗಿಲ್ಲ, ಅವರು ಬಿ ಜೆ ಪಿಯ ಕಡೆ ಹೋಗ್ತಾರೆ. ಅದೇ ಮಾತು ಒಂದು ಸತಿ ಇವತ್ತು ಗುಲ್ಬರ್ಗ ಕಲಬುರಗಿಯ ಉಸ್ತುವಾರಿ ಸಚಿವರಾಗಿರುವ ಮುರುಗೇಶ್ ನಿರಾಣಿ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ನಾವು ಅಧಿಕಾರಕ್ಕೆ ಬಂದೇ ಬರ್ತೀವಿ, ಬರ್ಬೋದು, ಯಾಕಂದರೆ ಜೆ ಡಿ ಎಸ್ ಸಪೋರ್ಟ್ ಮಾಡುತ್ತೆ, ಇಪ್ಪತ್ತೇಳು ಇಪ್ಪತ್ತೇಳು ಆಗುತ್ತೆ, ಇನ್ಯಾರನ್ನೊಬ್ಬರು ಎತ್ತಾಕಬಹುದು, ಇವ್ರನ್ನ ಕಿತ್ಕೋಬೋದು, ಮಾಡ್ಬೋದು, ಅಥವಾ ಮೂರರಲ್ಲೂ ಬಿ ಜೆ ಪಿನ ಬರ್ಬೋದು, ಅಧಿಕಾರ ಇದೆ, ಅಧಿಕಾರದ ಆಮಿಷವನ್ನು ಒಡ್ಡಿದರೆ ಯಾರು ಬೇಕು ಅದಲ್ಲ. ಆದರೆ ಜನರು ಯಾವ ತೀರ್ಪನ್ನು ಕೊಟ್ಟಿದ್ದಾರೆ ಅದು ಭಾಳ ಮುಖ್ಯ ಅಂತ ನನಗನ್ಸುತ್ತೆ. ಗುಲ್ಬರ್ಗದಲ್ಲಿ ಇನ್ನೂ ಹೆಚ್ಚಿನ ಸ್ಥಾನವನ್ನು ಕಾಂಗ್ರೆಸ್ ಗೆಲ್ಲಬೇಕಾಗಿತ್ತು. ಆದರೆ ಕಾಂಗ್ರೆಸ್ಗೆ ಎಲ್ಲ ಕಡೆ ಆಗಿರುವ ಬಹುಮುಖ್ಯವಾದ ಸಮಸ್ಯೆ ಏನು ಗೊತ್ತಾ? ಓವೈಸಿ ಅವರ ಪಕ್ಷ. ಓವೈಸಿ ಅವರ ಪಕ್ಷ ಏನಿದೆ ಆ ಪಕ್ಷ ಕಾಂಗ್ರೆಸ್ಸಿಗೆ ಬಹುದೊಡ್ಡ ಡ್ಯಾಮೇಜ್ ಮಾಡಿದೆ ಅಂತ. ಅದು ಖಾತೆ ತೆರೆದಿದ್ದು ಮಾತ್ರ ಅಲ್ಲ, ಅದು ಡ್ಯಾಮೇಜ್ ಉಂಟು ಮಾಡಿದೆ ಅನ್ನೋದ್ರಲ್ಲಿ ನಮಗೇನು ಅನುಮಾನನೇ ಬೇಕಾಗಿಲ್ಲ. ನೀವು ಅದು ನೀವು ಒಂದು ಸ್ಥಾನವನ್ನು ಅದು ಎಲ್ಲಿ ಬೆಳಗಾವಿಯಲ್ಲಿ ಗೆದ್ದಿದ್ದಿದ್ದಿರ್ ಇದ್ದಿರ್ಬೋದು, ಗುಲ್ಬರ್ಗದಲ್ಲಿ ಗೆದ್ದಿದ್ದಿರ್ಬೋದು, ಅದು ಕಾಂಗ್ರೆಸ್ ವೋಟ್ ಏನಿತ್ತು, ಬೇಸ್ ಏನಿತ್ತು, ಆ ಬೇಸ್ಗೆ ಹೊಡೆತ ಕೊಡುವ ಕೆಲಸ ಮಾಡಿದೆ. ಸ್ಲೋಲಿ ಕಾಂಗ್ರೆಸ್ ಬಗ್ಗೆ ಬೇಸರವಿರುವ ಮುಸ್ಲಿಮರು ಓವೈಸಿ ಕಡೆಗೆ ಹೋಗಿದ್ದಾರೆ. Is aggressive man ಅಂತ. ನೀವು ಅಗ್ರೆಸಿವ್ನೆಸ್ ಯಾವಾಗಲೂ ಕೂಡ ಮತಗಳನ್ನು ತರುತ್ತೆ. ಅದು ಎಡಪಂಥೀಯ ಅಗ್ರೆಸಿವ್ನೆಸ್ ಆಗಲಿ, ಬಲಪಂಥೀಯ ಅಗ್ರೆಸಿವ್ನೆಸ್ ಆಗಲಿ, ಅಲ್ಪಸಂಖ್ಯಾತರ ಅಗ್ರೆಸಿವ್ನೆಸ್ ಆಗಲಿ ಓಟ್ ತರುತ್ತೆ. ಓವೈಸಿ ಡ್ಯಾಮೇಜ್ ಮಾಡಿದ್ದಾರೆ ಅನ್ನೋದನ್ನು ನಾವು ಇಲ್ಲಿ ಗಮನಿಸಬೇಕಾಗಿದೆ. ಅದು ಕಾಂಗ್ರೆಸ್ಗೆ ಬಹುದೊಡ್ಡ ಹೊಡೆತಾಗಿದೆ. ಓವೈಸಿ ಆ ಕಾರಣಕ್ಕೆ ಭಾಳ ಕಾಲದಲ್ಲಿ ಭಾಳ ಇವನು ಉತ್ತರ ಪ್ರದೇಶದಲ್ಲಿ ಹೇಳಾಗಿತ್ತು ಬಿ ಜೆ ಪಿ ಏಜೆಂಟ್ ಅವರು ಅಂತ. ಅವರು ಬಿ ಜೆ ಪಿ ಏಜೆಂಟ್ರ ಹೌದೋ ಅಲ್ವೋ ಗೊತ್ತಿಲ್ಲ. ಸೊ ಬಿ ಜೆ ಪಿಗೆ ಲಾಭವನ್ನು ತಂದುಕೊಟ್ಟಿದ್ದು ನಿಜ. ಕರ್ನಾಟಕದಲ್ಲೂ ಕೂಡ ನೀವು ಗುಲ್ಬರ್ಗ, ನೀವು ಮತಗಳ ಪ್ರಮಾಣ ಎಷ್ಟೆಷ್ಟು ಏನೇನು ಯಾವ ಏರಿಯಾದಲ್ಲಿ ಅನ್ನೋದು ಬರಬೇಕು. ನನಗನ್ಸುವ ಹಾಗೆ ಮುಸ್ಲಿಂ ಮತಗಳು ಏನಿವೆ ಕಾಂಗ್ರೆಸ್ಸಿಗೆ ಬರಬೇಕಾದ್ದನ್ನು ಓವೈಸಿ ಪಡೆದಿದ್ದಾರೆ. ಅವರು ಕರ್ನಾಟಕದ ಒಳಗಡೆ ಹೆಜ್ಜೆಗಳನ್ನು ಇಡ್ತಿದ್ದಾರೆ. ಇದು ಕಾಂಗ್ರೆಸ್ಸಿಗೆ ಬಹುದೊಡ್ಡ ಎಚ್ಚರಿಕೆಯ ಗಂಟೆ ಅಂತ ಹೆಜ್ಜೆ ಇಡ್ತಿದ್ದಾರೆ ಅವರು. ಸೊ ಅದು ಕಾಂಗ್ರೆಸ್ನ ಇನ್ನಿಷ್ಟು ಅವರ ಮತಗ ಮತಗಳನ್ನು ಕಸಿಬಹುದು ಅಂತ. ಅದಕ್ಕೆ ಕಾರಣ ಕಾಂಗ್ರೆಸ್ಸು ಯಾರ ಪರವಾಗಿ ನಿಲ್ಲದೆ ಇರೋದು, ಅಲ್ಪಸಂಖ್ಯಾತರ ಪರವಾಗಿಯೂ ಇಲ್ಲದೆ, ಬಿ ಜೆ ಪಿಯನ್ನು ಹೇಗೆ ಎದುರಿಸಬೇಕು ಅನ್ನೋದಕ್ಕೆ ಸ್ಪಷ್ಟತೆ ಇಲ್ಲದೆ, ಸೈದ್ಧಾಂತಿಕ ಇದರಿಂದ ಬಳಲ್ತಾ ಇರೋದು ಅನ್ನೋದು ನಾವು ನೋಡಲೇಬೇಕಾದ್ದು. ಇದು ಇದ್ರ ಬಗ್ಗೆ ಕಾಂಗ್ರೆಸ್ ಗಂಭೀರವಾಗಿ ಯೋಚನೆ ಮಾಡಬೇಕಾಗಿದೆ. ಸೊ ಇದ್ರ ಬಗ್ಗೆ ಪ್ರತಿಕ್ರಿಯೆಗಳು ಬಂದಿವೆ. ಮುಖ್ಯಮಂತ್ರಿಗಳು ಬೆಳಗ್ಗೆನೇ ಪ್ರತಿಕ್ರಿಯೆ ನೀಡಿಬಿಟ್ರು, ಮಧ್ಯಾಹ್ನದ ಹೊತ್ತಿಗೆ ನೀಡಬಾರ್ದಾಗಿತ್ತು ಅವರು. ಇದು ಯಡಿಯೂರಪ್ಪನವರ ಆಶೀರ್ವಾದ ನಮ್ಮದು ಅಂದರು. ಏನು ರೀ, ಎರಡರಲ್ಲಿ ಅತಂತ್ರ ಇದೆ, ಒಂದರಲ್ಲಿ ಚೆನ್ನಾಗಿ ಗೆದ್ದಿದ್ದೀರಿ, ನೀವು ಅಧಿಕಾರದಲ್ಲಿರುವ ಸಾಧಾರಣ ಮಹಾನಗರ ಪಾಲಿಕೆ ಚುನಾವಣೆ, ಎಲ್ಲ ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಏನಿವೆ ಅದಕ್ಕೆ ಆಡಳಿತದಲ್ಲಿ ಯಾರಿರ್ತಾರೋ ಆ ಪಕ್ಷಕ್ಕೆ ಪೂರಕವಾಗಿರುತ್ತೆ ಎಲ್ಲ. ಇದು ಅಧಿಕಾರ ಕೇಂದ್ರಿತ ರಾಜಕಾರಣ, ಅಧಿಕಾರ ಬರುತ್ತೆ ಅಂದರೆ ಹೋಗ್ತಾರೆ, ಓ ಈ ಪಕ್ಷದಲ್ಲಿ ಏನಾದ್ರು ಲಾಭ ಆಗುತ್ತೆ ಅಂತ ಇದ್ದರೆ ಹೋಗ್ತಾರೆ. ಅಂಥ ಸ್ಥಿತಿಯಲ್ಲೂ ಈ ಫಲಿತಾಂಶ ಬಂದಿದೆಯಲ್ಲ, ಇದು ಭಾರತೀಯ ಜನತಾ ಜನತಾ ಪಕ್ಷಕ್ಕೆ ಎಚ್ಚರಿಕೆಯ ಗಂಟೆ. ಹಾಗೆ ಪ್ರತಿಪಕ್ಷವಾದ ಕಾಂಗ್ರೆಸ್ಸಿಗಂತೂ ಎಚ್ಚರಿಕೆ ಗಂಟೆ ಯಾವಾಗಲಿಂದನೂ ಬರ್ತಾನೆ ಇದೆ. ಇನ್ನು ಜೆ ಡಿ ಎಸ್ ಬಿಡಿ, ಅವರು ಅವರು ಹಾಗೇನೆ ಈಗ ಏನಾದರೂ ಮಾಡಿ ಗುಲ್ಬರ್ಗಾದಲ್ಲಿ ಬಿ ಜೆ ಪಿ ಜೊತೆ ಅಧಿಕಾರ ಹಂಚ್ಕೋಬೋದು. ಅವರು ಹಂಚ್ಕೊಳ್ಳೋಕ್ಕೆ ಇರೋದು, ಹಂಚ್ಕೊಂಡೇ ರಾಜಕಾರಣ ಮಾಡೋರು. ಅವರೇನು ಅವರು ಒಬ್ಬಂಟಿಯಾಗಿ ಅಧಿಕಾರಕ್ಕೆ ತಾವು ಬರಲ್ಲ ಅನ್ನೋದು ಗೊತ್ತಿದೆ, ಅವರು ಬರೋದು ಬೇಕಾಗಿಲ್ಲ, ಒಬ್ಬಂಟಿಯಾಗಿ ಬಂದರೂ ಕಷ್ಟ ಅವರು. ಹಿಂಗೆ ಹಂಚಿಕೆ ಮಾಡ್ಕೊಂಡು, ಹಂಚಿಕೆ ಗೊತ್ತಲ್ಲ ಲಾಭದಾಯಕವಾಗಿರುತ್ತೆ ಅನ್ನೋದು ಜೆ ಡಿ ಎಸ್ದು. ಸೊ ಇದಕ್ಕೆ ಈ ಒಂದು ಏನಿದೆ, ಸಿದ್ದರಾಮಯ್ಯ ಒಂದು ಮಾತನ್ನು ಹೇಳಿದ್ದಾರೆ, ಜನರು ಬಿ ಜೆ ಪಿಯವರ ಪರವಾಗಿದ್ದರೆ ಹುಬ್ಬಳ್ಳಿ ಧಾರವಾಡದಲ್ಲಿ ಯಾಕೆ ಈ ಫಲಿತಾಂಶ ಬರ್ತಿತ್ತು ಅಂತ. ಬಿ ಜೆ ಪಿ ಪರವಾದ ಅಲೆ ಇದೆ ಅನ್ನೋದು ಸುಳ್ಳು ಅನ್ನೋದು ಹೇಳಿದ್ದಾರೆ. ಅದು ನನಗೆ ಬಹಳ ಮುಖ್ಯವಾದಂಥ. ಡಿ ಕೆ ಹೇಳಿದ್ದಾರೆ ಏನು ಬಂಡಾಯ ಅಭ್ಯರ್ಥಿಗಳಿಂದ ಸೋಲಾಗಿದೆ ಅಂತ, ಅದು ನಿಜ. ಆದರೆ ಆ ಬಂಡಾಯ ಅಭ್ಯರ್ಥಿಗಳಿಂದ ಸೋಲಾಗಿದೆ ಅಂತ ಸುಮ್ಮನಿರೋದಲ್ಲ, ಬಂಡಾಯ ಯಾಕಾಯಿತು, ಬಂಡಾಯ ಆಗದಂತೆ ತಡೆಯೋದಕ್ಕೆ ಕಾಂಗ್ರೆಸ್ ಪಕ್ಷಕ್ಕೆ ಯಾಕೆ ಸಾಧ್ಯ ಆಗಿಲ್ಲ, ಅದು ಬಹಳ ಮುಖ್ಯವಾದ ಪ್ರಶ್ನೆ. ಕಾಂಗ್ರೆಸ್ ಆ ಕಾರಣಕ್ಕೆ ಕಾಂಗ್ರೆಸ್ ಗಂಭೀರವಾಗಿ ಆಲೋಚನೆ ಮಾಡಬೇಕಾಗಿದೆ. ಅದ್ರ ಜೊತೆಗೆ ಅಯ್ಯೋ ಸಿದ್ದರಾಮಯ್ಯನವ್ರ ಪ್ರಚಾರಕ್ಕೆ ಹೋಗಿಲ್ಲ ಅದಕ್ಕೆ ಹಿಂಗಾಗೋಯ್ತು ಅನ್ನೋ ಮಾತಾಡ, ನಿಜ ಸಿದ್ದರಾಮಯ್ಯ ಪ್ರಚಾರಕ್ಕೆ ಹೋದರೆ ಸ್ವಲ್ಪ ಹೆಲ್ಪ್ ಆಗ್ಬೋದಾಗಿತ್ತು ಏನೋ, ಆದರೆ ಅದನ್ನೇ ರಾಜಕೀಯವಾಗಿ ಬಳಸ್ಕೊಂಡು ಸಿದ್ದರಾಮಯ್ಯ ಹೋಗಿಲ್ಲ ಅನ್ನೋದಕ್ಕೆ ಹಿಂಗಾಯಿತು, I don't believe. ಆದರೆ ಬಿ ಜೆ ಪಿ ವಿರೋಧಿ ಓಟುಗಳೇನಿವೆ ಆ ಓಟುಗಳನ್ನು ಕ್ರೋಢೀಕರಿಸುವುದರಲ್ಲಿ ಕಾಂಗ್ರೆಸ್ ವಿಫಲ ಆಗಿದೆ. ಅದಕ್ಕೆ ಬೇರೆ ಬೇರೆ ಕಾರಣಗಳಿವೆ, ಸ್ಥಳೀಯದ ಕಾರಣಗಳಿವೆ. ಎಮ್ ಇ ಎಸ್ಸನ್ನು ತನ್ನ ಬುಟ್ಟಿಗೆ ಹಾಕ್ಕೊಂಡಿದ್ದು ಬೆಳಗಾವಿಯಲ್ಲಿ ಕಾರಣ, M E S B J P ಒಂದೇ ಆಗಿದ್ದದ್ದು ಕಾರಣ. ಉಳಿದ ಎರಡರಂತೂ ಅತಂತ್ರ ಆಗಿದೆ. ಅಧಿಕಾರದಲ್ಲಿರುವ ಪಕ್ಷಕ್ಕೆ ಉಳಿದ ಎರಡು ನಗರ ಪಾಲಿಕೆ ಚುನಾವಣೆಯಲ್ಲಿ ಒಂದು ಅತಿ ಹೆಚ್ಚು ಸ್ಥಾನವನ್ನು ಪಡೆಯೋದಕ್ಕೆ ಸಾಧ್ಯ ಆಗಿ ಅಧಿಕಾರಕ್ಕೆ ಬರೋಕ್ಕೆ ಸಾಧ್ಯ ಆಗಿಲ್ಲ ಅನ್ನೋದಿದೆಯಲ್ಲ, ಇದು ಬಹಳ ಮುಖ್ಯವಾದ್ದು ಅಂತ ನನಗೆ ಅನಿಸುತ್ತೆ. ಆದ್ದರಿಂದ ಏನು ಬಿ ಜೆ ಪಿ ಬೆನ್ನು ತಟ್ಕೊಬಿಟ್ಟು ಮಹಾನ್ ಅದ್ಭುತ ಸಾಧನೆ ಅನ್ನೋ ಹಾಗಿಲ್ಲ. ಕಾಂಗ್ರೆಸ್ಸು ಓ ಡಿ ಕೆ ಬಂದುಬಿಟ್ರು ಏನೋ ಆಗೋಯ್ತು, ಸಿದ್ದರಾಮಯ್ಯ ಅವರು ಬಂದುಬಿಟ್ರೆ ಗೆದ್ದುಬಿಡ್ತೀವಿ ಅನ್ನೋ ಸ್ಥಿತಿ ಇಲ್ಲ. ಜೆ ಡಿ ಎಸ್ ಅದ್ರ ಬಗ್ಗೆ ಹೇಳ್ದಿರೋದೇ ಒಳ್ಳೆಯದು. ಸೊ ಆದರೆ ಈ ಮೂರೂ ರಾಜಕೀಯ ಪಕ್ಷಗಳು ಆತ್ಮಾವಲೋಕನ ಮಾಡ್ಕೋಬೇಕಾಗಿದೆ ಅಂತ ಮಾತ್ರ ನಾನು ಹೇಳಬಲ್ಲೆ. ಥಿಂಕ್ ಮಾಡಬೇಕು, ಅವರು ಆಲೋಚನೆ ಮಾಡಬೇಕು, ತಮ್ಮ ತಪ್ಪುಗಳೆಲ್ಲಿವೆ ಸರಿಪಡಿಸ್ಕೋಬೇಕು. ಹಾಗಿದ್ದರೆ ಮಾತ್ರ ಅದು ಅವರು ಉಳ್ಕೋಬೋದು. ಇನ್ನು ಬಿ ಜೆ ಪಿಗೆ ಆ್ಯಂಟಿ ಇನ್ಕಂಬೆನ್ಸಿ ಅನ್ನೋದೇನಿದೆ ಅದು ಜಾಸ್ತಿ ಆಗ್ತಾ ಜಾಸ್ತಿ ಆಗ್ತಾ ಹೋಗ್ತಾ ಇದೆ. ಇದಾದರೆ ಮುಂದಿನ ಚುನಾವಣೆ ಏನಿದೆ, ರಾಜ್ಯ ವಿಧಾನಸಭಾ ಚುನಾವಣೆ ಒಂದೂವರೆ ವರ್ಷದಲ್ಲಿ ಬರೋದು, ಬಿ ಜೆ ಪಿ ಸೋಲೋದು ಖಚಿತ ಅಂತ. ಅದಕ್ಕಾಗಿ ಅವರು ಇನ್ನೂ ಒಂದೂವರೆ ವರ್ಷ ಜನಪರವಾದ ಕೆಲಸವನ್ನು ಬಿ ಜೆ ಪಿ ಮಾಡಬೇಕಾಗಿದೆ. ಕಾಂಗ್ರೆಸ್ ತನ್ನೆಲ್ಲ ಒಳಜಗಳನ್ನು ಬಿಟ್ಟು ನಿಜವಾದ ಪ್ರತಿಪಕ್ಷದಂತೆ ಕೆಲಸ ಮಾಡಬೇಕಾಗಿದೆ ಅಂತ ಹೇಳ್ತಾ ಇವತ್ತಿನ ಈ ಸುದ್ದಿ ವಿಶ್ಲೇಷಣೆಯನ್ನು ಮುಗಿಸ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.